ನಮಸ್ಕಾರ ಸ್ನೇಹಿತರೆ, ಈಕೆ ತನ್ನ ಮಗನ ಬರ್ತಡೆಗೆ ಅಂತ ಹೇಳಿ ಹೊಸ ಬಟ್ಟೆಯನ್ನು ಖರೀದಿಸಿ ತಂದಿರ್ತಾರೆ. ಆದರೆ ಬರ್ತಡೆ ಮಾಡೋದಕ್ಕೆ ಆತನ ಮಗ ಬದುಕಿ ಉಳಿದಿಲ್ಲ. ತನ್ನ ಮಗ ಬದುಕಿಲ್ಲ ಅನ್ನೋ ಒಂದು ಸತ್ಯವನ್ನು ಅರಗಿಸಿಕೊಳ್ಳಲಾಗದ ಈಕೆ ಮನೆಯಲ್ಲೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಕಳೆದ ತಿಂಗಳ ಹಿಂದಷ್ಟೇ ಈಕೆಯ ಮಗ ಆಕೆಯ ಅಳಿಯನಿಂದಲೇ ಬರ್ಬರವಾಗಿ ಕೊಲೆ ಮಾಡಿರ್ತಾರೆ. ಈಕೆ ಹೆಸರು ಭಾಗ್ಯಮ್ಮ ಹಾಗೂ ರುದ್ರಗೌಡರ ದಂಪತಿಯ ಇಬ್ಬರು ಮಕ್ಕಳಾದ ಅಭಿಷೇಕ್ ಹಾಗೂ ಶ್ರೀವಿದ್ಯಾ. ಇವರು ಮೂಲತಃ ಕೂರ್ಗಳ್ಳಿಯವರು. ಶ್ರೀವಿದ್ಯಾಳನ್ನ ಪಕ್ಕದ ಹಳ್ಳಿಯಲ್ಲಿದ್ದಂತಹ ರವಿಚಂದ್ರನಿಗೆ ಕೊಟ್ಟು ಅದ್ಧೂರಿಯಾಗಿ ವಿವಾಹವನ್ನು ಮಾಡಲಾಗಿರುತ್ತೆ. ಆತ ಕೃಷಿ ಇಲಾಖೆಯಲ್ಲಿ ಕೂಡ ಸರ್ಕಾರಿ ನೌಕರನಾಗಿ ಕೆಲಸ ಮಾಡ್ತಾ ಇದ್ದ ಅನ್ನೋ ಒಂದು ಕಾರಣಕ್ಕೋಸ್ಕರ ಆಕೆ ಆತನಿಗೆ ಅದ್ಧೂರಿಯಾಗಿ ಮದುವೆಯನ್ನು ಕೂಡ ಮಾಡಿಕೊಡ್ತಿರ್ತಾರೆ ಹಿರಿಯರು. ಆದರೆ ಆತನ ಒಂದು ವರದಕ್ಷಿಣೆ ಕಿರುಕುಳ ಹೆಂಡತಿಗೆ ಬ ತುಂಬಾ ಟಾರ್ಚರ್ ಕೊಡೋದಕ್ಕೂ ಕೂಡ ಶುರು ಮಾಡಿರ್ತಾನೆ. ಆದರೆ ಶ್ರೀವಿದ್ಯಾ ಎಲ್ಲವನ್ನು ಕೂಡ ಸಹಿಸ್ಕೊತಾ ಹೋಗಿರ್ತಾಳೆ. ಆದರೆ ಯಾವಾಗ ಆತನ ಒಂದು ವರದಕ್ಷಿಣೆ ಕಿರುಕುಳ ಅತಿಯಾಗುತ್ತೋ ಆಗ ಆಕೆ ತನ್ನ ಅಣ್ಣನಿಗೆ ಕರೆ ಮಾಡಿ, ನಿನ್ನ ಭಾವ ನನ್ನನ್ನು ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ, ನೀನೇ ಬಂದು ಆತನಿಗೆ ಬುದ್ಧಿವಾದ ಹೇಳಿ ಹೋಗು ಅಣ್ಣ ಅಂತ ಹೇಳಿ ಕರೆ ಮಾಡಿ ಮನೆಗೆ ಕರೆಸಿರ್ತಾಳೆ. ಸೊ ಅಭಿಷೇಕ್ ಮನೆಗೆ ಕಾಲಿಡ್ತಾ ಇದ್ದಂಗೆ ಬಾಗಿಲ ಹಿಂದೆ ಅವಿತು ನಿಂತಿದ್ದ ಆಕೆ ಆತನ ಭಾವನಾದಂತಹ ರವಿಚಂದ್ರ ತನ್ನ ಕೈಯಲ್ಲಿದ್ದ ದೊಣ್ಣೆಯಿಂದ ಆತನಿಗೆ ಚೆನ್ನಾಗಿ ಬಾರಿಸಿರ್ತಾನೆ. ಜೊತೆಗೆ ತನ್ನ ಕೈಯಲ್ಲಿದ್ದ ಚಾಕುವಿನಿಂದ ಆತನನ್ನು ಬರ್ಬರವಾಗಿ ಚುಚ್ಚಿ ಹತ್ಯೆ ಮಾಡಿರ್ತಾನೆ. ಸೊ ಕಳೆದ ತಿಂಗಳು ಮಗನನ್ನು ಕಳೆದುಕೊಂಡಂತಹ ತಾಯಿ ಈ ತಿಂಗಳು ಅಭಿಷೇಕ್ನ ಬರ್ತಡೆ ಮಾಡುವ ಸಲುವಾಗಿ ಮಧ್ಯಾಹ್ನದ ಸಮಯದಲ್ಲಿ ಬ್ಯಾಂಕಿನಿಂದ ಹಣವನ್ನು ತಂದು ಹೊಸ ಬಟ್ಟೆಯನ್ನು ಮಗಳಿಂದಲೇ ಖರೀದಿಸಿ ಆತನ ಸ್ನೇಹಿತನಿಗೆ, ನೀವೆಲ್ಲ ನನ್ನ ಮಕ್ಕಳು ಇದ್ದ ಹಾಗೆ, ಆತನ ಫೋಟೋದ ಮುಂದೆ ಕೇಕನ್ನು ಇಟ್ಟು ಆತನ ಬರ್ತಡೆಯನ್ನು ಸೆಲೆಬ್ರೇಷನ್ ಮಾಡೋಣ, ನೀವು ಸಂಜೆ ಮನೆಗೆ ಬನ್ನಿ ಅಂತ ಹೇಳಿ ಅಭಿಷೇಕ್ನ ಸ್ನೇಹಿತರಿಗೆ ಭಾಗ್ಯಮ್ಮ ಹೇಳಿರ್ತಾರೆ. ಆದರೆ ಯಾವಾಗ ತನ್ನ ಮಗ ಬದುಕಿಲ್ಲ ಅನ್ನೋ ಒಂದು ಸತ್ಯವನ್ನು ಆಕೆಗೆ ಅರಗಿಸಿಕೊಳ್ಳಲಾಗದೆ ತನ್ನ ಮಗ ಇಲ್ಲದ ಜೀವನ ನನಗೂ ಬೇಡ ಅಂತ ಹೇಳಿ ಆಕೆ ಮನೆಯಲ್ಲೇ ನೇಣು ಬಿಗಿದು ಸಾವನ್ನು ಅಪ್ಪಿರ್ತಾಳೆ. ರವಿಚಂದ್ರ ಮಾಡಿದ ಒಂದು ಸಣ್ಣ ತಪ್ಪಿಗೋಸ್ಕರ ಇವತ್ತು ಎರಡು ಅಮಾಯಕ ಜೀವಗಳು ಬಲಿಯಾಗಿವೆ.